ಬಂದಿರತಕ್ಕಂಥ ಟೀಚಿಂಗಿಗೆ ತೊಂದರೆ ಆಗಬಾರ್ದು, ಆ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ. It will take little time. ಅದಕ್ಕೆ ಏನಾಗ್ತಾಯಿದೆ, ತುಂಬ ಶಾರ್ಟೇಜ್ ಆಫ್ ಟೀಚರ್ಸು, ಸ್ಟಾಫು ಎಲ್ಲ ಇತ್ತು, ಈಗ ಬರ್ತಾ ಇದೆ. ಈಗಾಗಲೇ ನಾನು ಹದಿಮೂರು ಸಾವಿರ ಟೀಚರ್ಸ್ನ ರೆಕ್ರೂಟ್ಮೆಂಟ್ ಆಗಿ ಆಗಲೇ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಕೆ ಕೆ ಆರ್ ಡಿ ಬಿಯಿಂದ five hundred and five sorry five thou five thousand three hundred ಐದು ಸಾವಿರದ ಅಂದರೆ ಎಂಬತ್ತು ಪರ್ಸೆಂಟು ರಿಕ್ರೂಟ್ಮೆಂಟಿಗೆ ನಮಗೆ ಪರ್ಮಿಷನ್ ಸಿಕ್ತು.
Five thousand three hundred
ಮತ್ತು ಅನುದಾನಿತ ಶಾಲೆಯಲ್ಲಿ ಆಲ್ಮೋಸ್ಟ್ ಐದು ಐದು ಸಾವಿರದಿಂದ ಆರು ಸಾವಿರ ಐದು ವರ್ಷಕ್ಕೆ ಐ ಐದರಿಂದ ಆರು ಸಾವಿರ ಟೀಚರ್ಸ್ ರಿಕ್ರೂಟ್ಮೆಂಟ್ ಪರ್ಮಿಷನ್ ಆಗಿ, ಯಾಕೆಂದರೆ ಅವರು ಸರ್ಕಾರಿ ನೌಕರ ಥರನೇ ಅವರು.
ಐದು ಸಾವಿರ
ಮತ್ತು ಅದ್ರ ಜೊತೆಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ಜಾಸ್ತಿ ಬೇಕು ಅಂದಿದ್ದೀನಿ, ನೋಡೋಣ ಈ ಬಜೆಟಲ್ಲಿ ಸ್ವಲ್ಪ ಜಾಸ್ತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಟೀಚರ್ಸು ಒಂದು ಕಡೆಗೆ ರಿಟೈರ್ಡ್ ಆಗ್ತಾ ಇರ್ತಾರೆ, ರಿಕ್ರೂಟ್ಮೆಂಟು ಎಷ್ಟು ರಿಟೈರ್ಡ್ ಆಗ್ತಾರೆ ಅಷ್ಟು ತೊಗೊಳ್ಳೋದಲ್ಲ, ಅದಕ್ಕಿಂತ ಜಾಸ್ತಿ ತೊಗೋಬೇಕು. ಯಾಕೆಂದರೆ ನನಗೆ ಬ್ಯಾಕ್ಲಾಗ್ಸೇ ತುಂಬ ಇದೆ, ಅದು ಅದನ್ನು ಆಮೇಲೆ ಇನ್ಕ್ರೀಸ್ ಮಾಡಬೇಕು.
ನಿರಂತರ ನಡೀತಾನೆ ಇರಬೇಕು.
ಈಗ ನೂರು ಜನರು ರಿಟೈರ್ಡ್ ಆದರೆ ನಾನು ಬರೀ ನೂರು ಜನರು ತೊಗೊಬಾರ್ದು, ನೂರು ಜನರು ತೊಗೊಂಡ್ರೆ ಬ್ಯಾಕ್ಲಾಗ್ದನ್ನು ಸೇರಿಸ್ಬಿಟ್ಟು ಇನ್ನೊಂದು ಅಟ್ಲೀಸ್ಟ್ ಐವತ್ತು ಅರವತ್ತು ಅದಾಗ್ತಾ ಇದೆ, ಈಗ ಚೆನ್ನಾಗಿ ಆಗ್ತಾ ಇದೆ.
ಅದು ರೇಷ್ ರೇಷೋ ಕೂಡ ಪುನರ್ವಿಮರ್ಶೆ ಆಗ್ಬೇಕಂತ. ಕೆಲವು ಭಾಗದಲ್ಲಿ ಮಕ್ಕಳು ಕಮ್ಮಿ ಇರ್ತಾರೆ, ಟೀಚರ್ಸ್ ಇರ್ತಾರೆ. ಕೆಲವು ಕಡೆ ಮಕ್ಕಳು ಜಾಸ್ತಿ ಇರ್ತಾರೆ.
ಇಲ್ಲ, ರ್ಯಾಷನಲೈಸಿಂಗ್ ಸುಮಾರಷ್ಟು ಮಾಡಿದ್ದೀವಿ ಒಂದು ಹಂತಕ್ಕೆ. ಅವಾಗ ಏನಾಗ್ತದೆ, ಕೆಲವು ಪಾಪ ಟೀಚರ್ಸ್ಗೂ ತೊಂದರೆನ ಹೇಳ್ಕೊಂಡಿದ್ದಾರೆ. ಏನು ಒಂದೇ ಸತಿಗೆ ನಾವು ರ್ಯಾಷನಲೈಸ್ ಮಾಡಿದ ತಕ್ಷಣ ಈ ಮಿಡ್ ಆಫ್ the year ಅವ್ರಿಗೆ ಬೇರೆ ಬೇರೆ ಪ್ರಾಬ್ಲಮ್ಮು, ಅದನ್ನೆಲ್ಲ ರ್ಯಾಷನಲೈಸ್ ಸುಮಾರಷ್ಟು ಆಗಿದೆ ಅನ್ಸುತ್ತಲ್ಲ, more than ninety percent.
sir ಲಾ ಸರ್ ಈಗ ಟ್ವೆಂಟಿ ತ್ರೀಯಲ್ಲಿ ಒಂಬತ್ತು ಸಾವಿರ ಟೀಚರ್ಸ್ ರ್ಯಾಷನಲೈಸ್ ಮಾಡಿದ್ವಿ.
ಬ್ಯಾಕ್ಲಾಗ್ ಸಮಸ್ಯೆಗಳು ತುಂಬ ಇದ್ದಾಗ ನಾನು ಸಡನ್ನಾಗಿ ಹೋಗೋದಕ್ಕಾಗೋದಿಲ್ಲ, ಎಲ್ಲದಕ್ಕೂ ಕೈ ಹಾಕ್ಬಿಟ್ರೆ ಕಷ್ಟ ಆಗುತ್ತೆ. ಮಕ್ಕಳ ಅವ್ರ ಕಲಿಕೆಗೂ ಅನುಕೂಲ ಆಗೋದನ್ನ ನೋಡಿಕೊಂಡು ನಾನು ಡಿಸಿಷನ್ಸ್ ತೊಗೊಳ್ಬೇಕಾಗ್ತದೆ. ಈಗ ನೀವು ಹೇಳಿದ್ರಲ್ಲ ಅವ್ರಿಗೆ ಜಾಸ್ತಿ ಹೊರೆ ಇದೆ ಅಂತೇಳಿ, ನಾವೆಲ್ಲ ತೆಗೆದ್ಬಿಟ್ಟು ಬರೀ ಪಾಠ ಹೇಳ್ಕೊಡಿ ಅಂದರೆ ಬೇರೆ ಸಿಸ್ಟಮ್ ಕೊಲಾಪ್ಸ್ ಆಗ್ಬಿಡುತ್ತೆ, ಒಂದು ಕಡೆಗೆ ಬೇರೆ ಸಿಸ್ಟಮ್. ಸೊ ಎರಡನ್ನೂ ಆಗುತ್ತೆ, ಏನು ತೊಂದರೆ ಏನಿಲ್ಲ. ಕೆಲವು ಕಡೆಗೆ ಮಾತ್ರ ಎಲ್ಲರೂ ಕೋಆಪ್ರೇಟ್ ಮಾಡಿ ಮಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ.
ಪಾವಗಡ ಕೊಣನಕುರ್ಕಿನಲ್ಲಿ ನಲವತ್ತು ಮಕ್ಕಳು ಅಸ್ವಸ್ಥ ಆಗಿದ್ರು ಚಿಕ್ಕಿ ತಿಂದು ಫೈವ್ ಡೇಸ್ ಬ್ಯಾಕ್. ಅದೇನಾದ್ರು ಏನಕ್ಕಾಯ್ತು, ರಿಪೋರ್ಟ್ ಏನಾದ್ರು ತಗೊಂಡ್ರೆ?
ಅದನ್ನು
ಅದು ಇವಾಗ ಕೂಡಲೇ ನಮ್ಮ ಆರೋಗ್ಯ ಇಲ್ಲ, that we don't know the exact reasons.
ಅದಕ್ಕೆ ಆಗಿದ್ದಂತ ಇದೆಯಾ?
ನಲ್ವತ್ತು ಜನ ಮಕ್ಕಳು ಕೂಡ ಆರೋಗ್ಯವಾಗಿದ್ದಾರೆ ಈಗ. ಕೂಡಲೇ ನಮ್ಮ ಡಿ ಸಿ ಅವರು ಮತ್ತು ಲೋಕಲ್ ಡಿ ಡಿ ಪಿ ಎಲ್ಲ ವಿಸಿಟ್ ಮಾಡಿ ಎರಡು ಸ್ಯಾಂಪಲ್ ಕೂಡ ತೊಗೊಂಡಿದ್ದಾರೆ. ಬಿಸಿ ಊಟ ಅಂದರೆ ಮಧ್ಯಾಹ್ನ ಊಟ ಆಗಿದ ತಕ್ಷಣ ಚಿಕ್ಕ ತೋಟ ತೊಗೊಂಡಿದ್ದಾರೆ. ಸೊ ಯಾವ್ದ್ರಿಂದ ಆಗಿದೆ ಅಂತ ನಾವು ಫುಡ್ ಸ್ಯಾಂಪಲ್ಸ್ ಕಳಿಸಿದ್ದೀವಿ. Within next two three days report ಬಂದಮೇಲೆ ಎಕ್ಸಾಕ್ಟ್ಲಿ will know whether ನಮ್ಮ ಸಮಸ್ಯೆ ಇದ್ದಿದ್ದು ಮಧ್ಯಾಹ್ನ ಬಿಸಿ ಊಟದಲ್ಲಿತ್ತಾ ಅಥವಾ ಚಿಕ್ಕಿಯಿಂದ ಆಗಿದೆ ಅಂತ ನಮಗೆ ನಿಖರವಾಗಿ ಗೊತ್ತಾಗುತ್ತೆ. ಎಲ್ಲ ಮಕ್ಕಳು ಕೂಡ ಆರೋಗ್ಯವಾಗಿದ್ದಾರೆ.
ನಂದೊಂದಿದು ಏನಂತ ಹೇಳಿದರೆ, ಮಕ್ಕಳಿಗೆ ಶಾಲೆಗೆ ಸೇರ್ಸೋದು ಇಂಪಾರ್ಟೆಂಟ್ ಅಲ್ಲ, ದಿನ ಶಾಲೆಗೆ ಕಳಿಸಿ. ಅದು ಹೇಳಿದ್ರೇ ಆಗೋದು. ಊರ ಕಡೆಗೆಲ್ಲ ಜಾತ್ರೆ ಕಳಿಸ್ಬಿಡ್ತಾರೆ ಮಕ್ಕಳನ್ನ. ಅದನ್ನು ನೀವೆಲ್ಲ ಮಾಧ್ಯಮದವ್ರು ಸ್ವಲ್ಪ ಒಂದೊಂದು ಏನಾದ್ರು ಪ್ರೋಗ್ರಾಮ್ ಮಾಡಿದರೆ, ಯಾಕೆಂದರೆ ನೋಡಿ ಎಲ್ಲ ಟ್ಯಾಕ್ಸ್ ಮನಿನ ಮೊಟ್ಟೆ, ಊಟ, ಬಟ್ಟೆ, ಶೂಸು, ಸಾಕ್ಸು, ಬುಕ್ಸು, ಬೆಳಗ್ಗೆ ಹಾಲು, ರಾಗಿ ಮಾಲ್ಟು, ಈಗ ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ. Special classes, I am very happy. ಈ ಸಾಯಂಕಾಲ ಫ್ರೀ ಕರೆಂಟ್ ಕೊಟ್ಟ ತಕ್ಷಣ ಲಾಸ್ಟ್ ನವಂಬರ್ ಫಸ್ಟಿಗೆ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು. ಅದಾದಮೇಲೆ ಸುಮಾರಷ್ಟು ಶಾಲೆಗಳಲ್ಲಿ ಕಂಪ್ಯೂಟರ್ಸ್ ಎಲ್ಲ ಪಾಪ ಏನಾಗ್ತದೆ, ನೀವೇ ಬಿಲ್ ಕಟ್ಕೊಳ್ಳಿ ಅಂತೇಳಿ ಎಸ್ ಡಿ ಎಮ್ ಸಿಗಳು ಹೇಳ್ಬಿಟ್ಟಿದ್ವಿ. ಪಾಪ ಕಟ್ಟಕ್ಕೆ ಅವ್ರಿಗೆ ತೊಂದರೆ ಆಗ್ತಾಯಿತ್ತು. ಈಗೇನಾಗಿದೆ, ಅದು ಕಟ್ಟಕ್ಕೆ ಇಲ್ಲಲ್ಲ, ಫ್ರೀ ಆಗಿಬಿಡ್ತು. ಸೊ ಇವಾಗ ಏನಾಗಿದೆ, ಕಂಪ್ಯೂಟರ್ಸ್ ಟೇಬಲ್ ಮೇಲೆ ಬಂದು ಸ್ಮಾರ್ಟ್ ಕ್ಲಾಸು. ಸಿ ಒಂದು ಯೋಜನೆಯಿಂದ ಒಂದು ಯೋಚನೆಯಿಂದ ಹೆಂಗೆ ಬದಲಾವಣೆ ಆಗುತ್ತೆ. ಪ್ಲಸ್ ಸಾಯಂಕಾಲ ಬಲ್ಬ್ ಗಿಲ್ಬ್ ಹಾಕ್ಸ್ಕೊಂಡು ಈಗ ಸ್ಪೆಷಲ್ ಕ್ಲಾಸು ಕೆಲವ್ರು ಮಕ್ಕಳಿಗೆಲ್ಲ ಯಾರ್ಯಾರಿಗೆ ಅವಶ್ಯಕತೆ ಇದೆ, ಕೆಲವರು ಏಯ್ಟಿ ಪರ್ಸೆಂಟ್ ಬಂದಿರೋರಿಗೆ ಅವ್ರಿಗೊಂದು ಪ್ರೋಗ್ರಾಮ್ ಮಾಡಿದ್ದೀವಿ. ಅದೇನು ಪ್ರೋಗ್ರಾಮ್ ಅದು, ಏಯ್ಟಿ ಪರ್ಸೆಂಟ್ ಮೇಲೆ ಬಂದರೆ ಅವ್ರಿಗೆ ಇನ್ನೂ ಜಾಸ್ತಿ ಪರ್ಸೆಂಟೇಜ್ ತೊಗೊಳೋದಕ್ಕೆ ಬೆಳಗಾಮಲ್ಲಿ ಲಾಂಚ್ ಮಾಡಿದ್ವಲ್ಲ, ಅದಕ್ಕೇನೋ ಒಂದು ಹೆಸರಿದೆ ಅದಕ್ಕೆ. ಸೊ ಈ ಥರ ಪ್ರೋಗ್ರಾಮ್. ಆಮೇಲೆ ಯಾರು ಮಕ್ಕಳು ಸ್ವಲ್ಪ ಕಲಿಕೆಯಲ್ಲಿ ಹಿಂದಿದ್ದಾರೆ ಅವರಿಗೆ ಸ್ಪೆಷಲ್ ಕ್ಲಾಸ್ ತೊಗೊಳ್ತಕ್ಕಂಥ ವ್ಯವಸ್ಥೆನೂ ಕೂಡ ಅದನ್ನೇ ಇವತ್ತು ವಿಡಿಯೋ ಕಾನ್ಫರೆನ್ಸಿಂಗಲ್ಲಿ ತುಂಬ ಇನಿಷಿಯೇಟಿವ್ ಮಾಡಿದ್ವಿ ಅಂತ. ಸ್ವಲ್ಪ ಸಕ್ಸಸ್ ಪ್ರೋಗ್ರಾಮ್ಸ್ನ ವೀಡಿಯೋ ಇರುತ್ತೆ, ಅದನ್ನು ನಮ್ಮ ಡಿಪಾರ್ಟ್ಮೆಂಟಿಂದ ನಿಮಗೆ ಶೇರ್ ಮಾಡೋಕ್ಕೆ ಹೇಳ್ತೀನಿ. ಕೆಲವೆಲ್ಲ ವೀಡಿಯೋಸ್ ಇವಾಗ ಕಳ್ಸೋಕ್ಕೆ ಹೇಳಿದ್ದೀನಿ, ಒಂದು ಫಿಫ್ಟೀನ್ ಟ್ವೆಂಟಿ ಡೇಸಿಗೆ ಕೆಲವು ರಿಪೋರ್ಟ್ಸ್ ಬರ್ಬೋದು. ಅಸೆಂಬ್ಲಿ ಆದಮೇಲೆ ನಾನು ಶೇರ್ ಮಾಡ್ತೀನಿ, ನೀವು ಹಾಕಿದರೆ ಬೇರೆಯವ್ರಿಗೆ ಉದಾಹರಣೆ ಆಗ್ತದೆ. ಆಮೇಲೆ ನೀವು ಬೇಕಾದ್ರೆ ಪ್ರೋಗ್ರಾಮ್ ಮಾಡ್ಬೋದು.
ಈ ಕೆ ಜಿ ಬಿ ಸಿ ಕಾರ್ಯಕ್ರಮ ಗೆಳತಿಯರೊಂದಿಗೆ ಆಡೋಣ ಅಂತ ಹೆಸರು, ಯಾಕೆ ಆ ಥರ ಹೆಸರು ಬಂತು?